Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ತುಂಬ ವಿಶೇಷವಾಗಿರುತ್ತೆ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗ್ಬೋದು ಅಂತಲೇ ಭಾವಿಸಿದ್ದೀನಿ. ದಯವಿಟ್ಟು ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಸಾಮಾನ್ಯ ಸಾತದು ಕಿತಾಪತಿ ನೋಡ್ರಿ. ಅಲ್ಲಿ ಮೇಲ್ಗಡೆ ಸೈಕಲ್ ಇದೆ, ಆ ಸೈಕಲ್ಲೇ ಬೇಕಂತ ಇವಾಗ ಆಟ ಆಡೋಕ್ಕೆ. ಆ ಸೈಕಲ್ ಎತ್ಕೊಳ್ಳೋಕೆ ಇಬ್ಬರು ಸರ್ಕಸ್ಸು. ಈ ಚೇರ್ ಮೇಲೆ ನಾಲ್ಕು ಚೇರ್ ಇದೆ, ಈ ನಾಲ್ಕು ಚೇರ್ ಮೇಲೆ ಇದೊಂದು ಚೇರ್ ಇಟ್ಟು ಹತ್ತು ಸಾತು ನಾ ಹಿಡ್ಕೊಂಡ್ ಹತ್ತು ಸಾತು ಮೇಲೆ ಸೈಕಲ್ ತೆಕ್ಕೊಳ್ಳ ಅಂತ ಹೇಳಕತ್ತಾಳ ಸಮ್ಮು. ಇಷ್ಟು ಕಿತಾಪತಿ ಇದ್ದಾಳ ಸಮ್ಮು.
ಮಮ್ಮಿ ಅದು ಕೋದು ಸಾತು.
ಇಂಥ ಕಿತಾಪತಿ ನಿಮ್ಮಪ್ಪ, ನಿಮ್ಮ ಕಕ್ಕ, ನಿಮ್ಮ ದೊಡ್ಡಪ್ಪ ಮಾಡಿದ್ರಂತ, ಮಾಡಿ ಕೈ ಮುರ್ಕೊಂಡಿದ್ರಂತ. ನೀವು ಮಾಡಕತ್ತೀರಲ್ಲ. ಹಾಂ ರೀ, ಏನು ಮಾಡಿದ್ರಿ ನೀವು? ಮ್ಯಾಲೆ ನಿಮ್ಮಮ್ಮ ಇಟ್ಟಿದ್ದು ಇದು ತಕೊಳಕ್ ಹೋಗಿದ್ರೇನು ಬುತ್ತಿ?
ಇಟ್ಟಿದ್ದಲ್ಲ ನಾಯಕ ಅನಿಸಿದ ಜೋಕಾಲಿ ಕಟ್ಟದು.
ಜೋಕಾಲಿ ಕಟ್ಟೋದು, ಜೋಕಾಲಿ ಕಟ್ಟಕ್ಕೆ ಹೋಗಿ ಒಬ್ರ ಮೇಲೆ ಒಬ್ರು ನಿಂತು ಬಿದ್ದು ಕೈ ಮುರ್ಕೊಂಡಿದ್ರಂತ ನೋಡಿ ನಿಮ್ಮ ಪಪ್ಪ, ಕಕ್ಕ, ದೊಡ್ಡಪ್ಪ ಮೂವರು.
ಫಸ್ಟ್ ಯಾರು ನಿಂತದ್ದು ತೆಳಗ?
ಕೇಳಿ ನಿಮ್ಮ ಪಪ್ಪನ ಕೇಳಿ, ನನ್ನೇನು ಕೇಳ್ತಿ? ಏಯ್ ಚೀರ್ಬೇಡ, ಏನು ಬೇಡ ಬಾ.
ಅಪ್ಪ, ಫಸ್ಟ್ ತೆಳಗ ಯಾರಿದ್ರು?
ನಾನು ಕಟ್ಟು ಮೊದಲು.
ನಿಮ್ಮ ಪಪ್ಪ ಕಕ್ಕನ್ನ ಮ್ಯಾಲೆ ಹಿಂಗೆ ಹೊತ್ಕೊಂಡಿದ್ನಂತ, ಈಗ ಚೇರ್ ಇಟ್ಟು ಮ್ಯಾಲೆ ಹತ್ತು ಅಂತ ಹೇಳಕತ್ತಾಳ ನಿಮ್ಮ ತಂಗಿ. ಅದ್ರಂಗ ನಾನು ಮ್ಯಾಲೆ ನೀ ಹತ್ತು ಬಸ್ಸು ನಾನು ತೆಗಿತೀನಿ ಅಂತೇಳಿ ಇಟ್ಟು ಹತ್ಸಕ್ಕೆ ಹೋಗ್ಯಾನ ನಿಮ್ಮ ಪಪ್ಪ. ಹ್ಞೂ ಹತ್ಸಕ್ಕೆ ಹೋಗಿ ಬಸ್ಸು ಕಕ್ಕನ್ನ ದಪ್ಪ ಅಂತ ಬೀಳಿಸ್ಬಿಟ್ಟಾನ.
ಅಪ್ಪ ಕೈ ಮುರಿದ್ಬಿಟ್ಟು ತಕ್ಕಂದು
ಹ್ಞೂ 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 ಇವತ್ತು ಕಕ್ಕ ಬರ್ತಾನ ಕೇಳು.
ಹ್ಮ್ ಕೇಳೀನಿ.
ಹ್ಞೂ ಕೇಳಿಯಾ?
ಹ್ಮ್
ಹೇಳೇನಾ ನಿನ್ನ ಮುಂದೆ ಸ್ಟೋರಿ?
ಹ್ಮ್
ಅಲ್ರಿ,
ಹ್ಮ್ ಏನು?
ಎದಕ್ಕ?
ಅಲ್ಲ ಏನು ಮಾಡಕ್ಕೆ ಹೋಗಿದ್ರಿ?
ಯಾಕೆ ಎದಕ್ಕ ಕೈ ಮುರಿದಿದ್ದಿ?
ಅವಾಗ ಜೋಜ ಕಟ್ಟಕ್ ಹೋಗಿದ್ದೆ ಜೋಕಾಲಿ ನಾಗರಮಸಿಗೆ.
ಹ್ಮ್
ಮ್ಯಾಲಿಂದ ಸೆಂಡ್ ಹಿಂಗ ಆಗ ಕೊಡಕ್ ಹೋಗ್ಬಿಟ್ಟೆ.
ಹ್ಮ್
ಹಿಂಗ್ ನೇತಕ್ಕೆ ಹಿಂಗಡ್ಕ ಹಿಂಗಡ್ಕಂದು ಹೆಂಗ್ ಹಿಡ್ಕಂತ ಹಿಂಗ್ ಹಿಡ್ಕೊಳಕ್ ಹೋಗಿ ಪಕ್ಕ ಬರ್ಲಿ ಬಂದು ಮುಂದಕ್ಕೆ.
ಬಿದ್ದುಬಿಟ್ನಂತ ನಿಮ್ಮ ಕಕ್ಕ, ಕೈ ಮುರಿದು ಬಿಟ್ಟಿತ್ತಂತ ನೋಡು ಕಕ್ಕಂದು.
ಕೈ ಬಿಡಿದೆ, ಮುರಿದು ಬಿಡ್ತಿ. ಹ್ಮ್ ಹ್ಮ್
ಅದಕ್ಕೆ ಅಂತ ಕಿತಾಪತಿ ನೀವು ಮಾಡಬಾರ್ದೇನಾ?
ಹ್ಮ್
ಹಾಂ, ಕಕ್ಕನ ಕೈ ಮುರಿದಿತ್ತಿಲ್ಲ, ಅದ್ರಂಗಿನ ನಾಯಿ ಆಯ್ತು ಹಂಗೆಲ್ಲ ಹತ್ತಕ್ಕೆ
ಹ್ಮ್
ಹೌದಾ?
ಹೋಗ್ಬಾರ್ದು ನೋಡು.
Okay okay.
ಹಾಂ,
ಸೈಕಲ್.
ತಗೋಬಾರ್ದು ಅದನ್ನ. ತೊಗೊಂಡು ಏನು ಮಾಡ್ತದೆ? ಅದೇನು ಆಡಕ್ಕೆ ಬರ್ತದ, ಏನು ಬರ್ತದ ಅದು?
ಏ ಬರ್ರಿ ಬರ್ರಿ, ಕಪ್ಪು ಬರ್ರಿ.
ಬೇಡ ಬರ್ರಿ, ಅಲ್ಲಿ ಹೋಗಿ ತೋಟದಾಗ ಬಿಟ್ಟಿದ್ದು ಬಿಚ್ಚಿವಾರಲ್ಲ ಈಗ ಕಬ್ಬು ತಿನ್ನೋಗ್ರಿ.
ಕಬ್ಬಿನ್ಸ್ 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 ಕತೆ. ಕೋವೆಲ್, ಕಮಾನ್ ಕೋವೆಲ್.
ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟದಲ್ಲೇ ಬಿಟ್ಟಿರೋವಂಥ ಕಬ್ಬು. ಅದನ್ನು ಇವಾಗ ದೀಪಾವಳಿ ಹಬ್ಬಕ್ಕೆ ಒಂದಿಷ್ಟು ಹಬ್ಬಕ್ಕೆಲ್ಲ ಯೂಸ್ ಮಾಡ್ಕೊಂಡ್ವಿ. ಇವಾಗ ಮತ್ತೆ ಉಳಿದಿರೋದು ಸ್ವಲ್ಪ ನೋಡೋಣ ಟೇಸ್ಟ್ ಅಂತ ಹೇಳ್ಬಿಟ್ಟು ಯಜಮಾನ್ರು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ನಮ್ಮ ಒಂದು ಚೈಲ್ಡ್ಹುಡ್ ಮೆಮೊರಿ ಎಲ್ಲ ನೆನ್ಪು ಮಾಡುವಂಥದ್ದು. ಸೊ ಮೊದಲೆಲ್ಲ ಈ ರೀತಿ ಕಡಿದ್ಕೊಂಡೇ ಅಗೆದು ಕಬ್ಬನ್ನು ತಿಂತಾಯಿದ್ವಿ. ಬಟ್ ಇವಾಗೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದೊಂದೇ ಆಗಿಬಿಟ್ಟಿದೆ. ಈ ರೀತಿ ಕಡಿದು ತಿನ್ನೋದ್ರಿಂದ ಹಲ್ಗಳೆಲ್ಲ ತುಂಬ ಸ್ಟ್ರಾಂಗ್ ಇರುತ್ತೆ. ಕಡಿದು ಕಡಿದು ಈ ನಮ್ಮ ಜಾಸ್ ಎಲ್ಲದು ಕೂಡ ಗಟ್ಟಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇಂಥದ್ದೆಲ್ಲ ಇವಾಗ ನಮ್ಮ ಮಕ್ಕಳಿಗೆ ನಾವು ಕಲಿಸೋದು ಕೂಡ ಅಷ್ಟು ಕಡಿಮೆನೇ. ನಮಗೆ ಇರೋವಂಥ ಬ್ಯುಸಿ ಸ್ಕೆಡ್ಯೂಲಲ್ಲಿ ಇದನ್ನೆಲ್ಲ ತಿಂದ್ಕೊಂಡು ಅವ್ರಿಗೆಲ್ಲ ಮುರಿದು ಕೊಟ್ಟು ತಿನ್ನಿಸೋದು ಯಾವಾಗಾಗುತ್ತೆ ಅನ್ನೋದು, ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಅಂಥದ್ರಲ್ಲಿ ನಮ್ಮ ತೋಟದಲ್ಲೇ ಬಿಟ್ಟಿರೋದು ಅನ್ನೋದೊಂದು ಸ್ವಲ್ಪ ಖುಷಿಗೆ ಇವತ್ತು ಯಜಮಾನ್ರು ಮಕ್ಕಳಿಗೂ ಕೂಡ ಕೊಡ್ತಾಯಿದ್ದಾರೆ. ನನ್ನ ಮಕ್ಕಳಿಗೆ ಸ್ವಲ್ಪ ರೂಢಿ ಇದೆ. ಅವಾಗವಾಗ ನಮ್ಮ ಅಪ್ಪಾಜಿ ಸ್ವಲ್ಪ ಇಂಥದ್ದೆಲ್ಲ ಮಕ್ಕಳಿಗೆ ರೂಢಿ ಮಾಡಿಸಿದ್ದಾರೆ. ಮೊದಲಿನ ಜನ ಎಲ್ಲ ಅದನ್ನು ರೂಢಿಯಲ್ಲಿ ಇಟ್ಕೊಂಡಿದ್ರಲ್ವ, ಅವರು ಈಗಲೂ ಕೂಡ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾರೆ. ನಾವೇನೇ ಸ್ವಲ್ಪ ಟೈಮ್ ಕೊಡ್ದೇ ಇದನ್ನೆಲ್ಲ ಫಾಲೋ ಮಾಡೋದಿಲ್ಲ ಅಷ್ಟೇ. ಅದಕ್ಕೋಸ್ಕರ ನನ್ನ ಮಕ್ಕಳಿಗೆ ಅವಾಗವಾಗ ಕಬ್ಬು ತಂದುಬಿಟ್ಟು ಈ ರೀತಿ ಅಪ್ಪಾಜಿ ಬಿಡಿಸ್ಕೊಟ್ಟು ತಿನ್ನಿಸ್ತಾ ಇರ್ತಾರೆ. ಅದನ್ನೇ ಹೇಳ್ತಾಯಿದ್ರು ಮಕ್ಕಳಿಗೆ, ಮಕ್ಕಳು ಅದು ಜಾಸ್ತಿ ತಾತ ಸುಲಿದು ಕೊಟ್ಟು ತಿಂದಿರೋದೇ ಹೆಚ್ಚಲ್ವ. ಸೊ ಅದಕ್ಕೆ ತಾತ ಸುಲಿದು ಕೊಡ್ತಾರೆ, ನಾವು ತಿಂತೀವಿ, ನಿನಗೆ ಸುಲಿಯೋಕೆ ಬರಲ್ಲ ಪಾಪ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಕೂಡ ಅದನ್ನೇ ಜೋಕ್ ಮಾಡ್ತಾಯಿದ್ದೆ. ಸೊ ಹೆಂಗೈಡೆ ಎನರ್ಜೆಟಿಕ್ ಬಾಯ್ ಆಗಿ ಒಂದು ಕಬ್ಬು ಕೂಡ ಸುಲಿಯೋಕೆ ಬರ್ತಿಲ್ಲ ನಿಮಗೆ ಅಂತ ಹೇಳ್ತಾಯಿದ್ದೆ. ಅವ್ರು ಸುಲಿದು ಕೊಡೋಷ್ಟರಲ್ಲಿ ತುಂಬಾ ಟೈಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಅವ್ರಿಗೂ ಕೂಡ ಪಾಪ ರೂಢಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ. ಬಟ್ ನಮ್ಮ ಅಪ್ಪಾಜಿಗೆ ತುಂಬ ಅಭ್ಯಾಸ ಇಂಥದ್ದೆಲ್ಲ. ಮೊದಲೆಲ್ಲ ಅವರು ಹೊಲ್ಗಡೆ ಹೊಲಗಳಲ್ಲಿ ಎಲ್ಲ ಕೆಲಸ ಮಾಡುವಾಗ ಒಂದೊತ್ತು ಊಟ ಬಿಟ್ಟರು ಕೂಡ ಇಂಥದ್ದೇನಾದರೂ ಹೊಲಗಳಲ್ಲಿ ಇರೋವಂಥದ್ದನ್ನೇ ತಿಂದ್ಕೊಂಡು ಕೆಲಸ ಮಾಡ್ತಿದ್ವಿ ಅಂತ ಅವ್ರು ಜಾಸ್ತಿ ಹೇಳೋದು, ಅವ್ರದ್ದೇ ಅವ್ರದ್ದೆಲ್ಲ ಕತೆ ಹೇಳುವಾಗ. ಸೊ ಅವ್ರಿಗೆಲ್ಲ ರೂಢಿ ಇರೋದ್ರಿಂದ ಬೇಗ ಬೇಗ ಬಿಚ್ಚಿ ಕೊಟ್ಬಿಡ್ತಿದ್ರು. ಸೊ ನಮಗೂ ಕೂಡ ನಮ್ಮ ತಾತ ಅವರು ಕೂಡ ಹೀಗೆ ಕೊಡ್ತಾಯಿದ್ರು ಅಂತ ಅದನ್ನೇ ನೆನಪಿಸ್ಕೊಂಡು ಇಬ್ಬರು ನಮ್ಮ ಇಬ್ರದ್ದು ಫ್ಲ್ಯಾಶ್ ಬ್ಯಾಕ್ ಏನಿತ್ತು ಅದನ್ನೆಲ್ಲ ಮಾತಾಡಿಕೊಂಡು ಎಲ್ಲರೂ ಸೇರಿ ಒಂದು ಸ್ವಲ್ಪ ತಿಂತಾಯಿದ್ವಿ. ತಿಂದ್ಕೊಂಡು ಮಕ್ಕಳಿಗೂ ಕೂಡ ನಮ್ಮ ಸ್ಟೋರೀಸ್ ಅವಾಗವಾಗ ಒಂದು ಸ್ವಲ್ಪ ಹೇಳ್ತಾ ಇರಬೇಕಲ್ವ, ಅವ್ರಿಗೂ ಕೂಡ ಹೇಳೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ಗೊತ್ತಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ಕೊಂಡು
ನಾವು ಮಾತಾಡಿಕೊಂಡು ನಿಂತಿದ್ವಿ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಬಂದುಬಿಟ್ಟು ಸಂಡೇ ಲಾಗ್ ಆಗಿತ್ತು. ಸೊ ಸಂಡೇ ಆಗಿದ್ದಕ್ಕೆ ಸಾತುಗೂ ಕೂಡ ರಜೆ ಇತ್ತಲ್ವ, ರಜೆ ನಮಗೂ ಕೂಡ ಫ್ರೀ ಇದೆ ಅಲ್ಲ ಅಂತೇಳ್ಬಿಟ್ಟು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಮಾಡ್ತಾಯಿದ್ವಿ ಇದನ್ನೆಲ್ಲ. ಆದರೆ ಇನ್ನೂ ಒಂದು ದೊಡ್ಡ ಕೆಲಸ ಇದೆ. ನಾಳೆನೇ ಅಮ್ಮ ಅವ್ರದ್ದು ಮನೆ ಓಪ್ನಿಂಗು ಸಡನ್ನಾಗಿ ಪ್ಲ್ಯಾನ್ ಆಗಿದೆ. ಸೊ ಅದಕ್ಕೋಸ್ಕರ ಮೊದಲು ಆ ಕಡೆ ಮನೆಗೆ ಹೋಗಿ ಅಲ್ಲಿ ಕೂಡ ನಾಳೆದು ಪ್ರಿಪ್ರೇಷನ್ ಏನಿದೆ ಅದನ್ನೆಲ್ಲ ಮಾಡ್ಕೊಳೋದಿತ್ತು. ಅದಕ್ಕೋಸ್ಕರ ಯಜಮಾನ್ರಿಗೆ ಇಲ್ಲೇ ಟೈಮ್ ವೇಸ್ಟ್ ಮಾಡಬೇಡಿ, ಬೇಗ ಬೇಗ ಬನ್ನಿ, ಸ್ವಲ್ಪ ಮನೇಲಿ ಬೇಗ ಕೆಲಸ ಮುಗಿಸ್ಕೊಂಡು ಅಲ್ಲಿ ಕೂಡ ಹೋಗಿ ಏನೆಲ್ಲ ಪ್ರಿಪ್ರೇಷನ್ ಮಾಡೋದಿದೆ ಅದನ್ನೆಲ್ಲ ಮಾಡೋಣ ಅಂತ ಹೇಳ್ತಾ ಇದ್ದೆ.
ಹಾಂ ಬೈ, ಜೋರ್ ಬೈ, ಇಲ್ಲೇ ಬರ್ತೈತೆ ನಡಿ. ಮತ್ತೆ ಎಲ್ಲಿಗೆ ಓಡಿ ಹೋಗ್ತಿದೆ ಅಷ್ಟು ದೂರ? ಇಲ್ಲಿನ ಬಾರಿ ಧೈರ್ಯದಿಂದ ಏ ಅಂದಂಗೆ ಮಾಡಿ ಅಲ್ಲಿ ಓಡಿ ಹೋದಲ್ಲ, ಹೋಗಿ ಅಲ್ಲಿ ಹೋಗಿ ಅಣ್ಕೊಂಡಾಳ ಈಗ. ಅದಿನ ಮುಂದಕ್ಕೆ ಒಂದು ನಾಲ್ಕು ಹೆಜ್ಜೆ ಇಟ್ಟೈತೆ ಅಷ್ಟೇ. ಬರ್ರಿ.
ನಮ್ಮ ಸಮನ್ವಿ ನೋಡಿ ಹೇಗೆ ಅಲ್ಲಿ ಮಂಕಿ ಬರ್ತಾಯಿತ್ತು ಒಂದಿಷ್ಟು, ಅದು ಈ ಟೈಮಲ್ಲಿ ಬಂದುಬಿಡುತ್ತೆ ಬೆಳಗ್ಗೆ. ಸೊ ಅದು ನಮ್ಮ ಕಡೆ ನಮ್ಮ ಮನೆ ಕಡೆಯೇ ಜಾಸ್ತಿ ಬರೋದು ಆ ಕಡೆಯಿಂದ. ಅದಕ್ಕೋಸ್ಕರ ಅದಕ್ಕೆ ದೊಡ್ಡ ಆವಾಜ್ ಹಾಕಿದ್ಲು, ಮತ್ತು ಓಡೋಗ್ಬಿಟ್ಲು ಅದು ಬಂದಿದ್ದಕ್ಕೆ. ಅದಕ್ಕೋಸ್ಕರ ಎಷ್ಟು ದೂರ ಹೊರಟೋದಲ್ಲಮ್ಮ ಅಂತ ಹೇಳ್ತಾ ಇದ್ವಿ. ಇಲ್ಲಿ ಏನು ಗಿಡ ಇದೆ ಎಲ್ಲ ತೋಟದಲ್ಲಿ ಏನೇನಿದೆ ಅದಕ್ಕೆಲ್ಲ ತಿನ್ನೋದಕ್ಕೆ ಅಂತ ಬಂದುಬಿಡ್ತವೆ. ಪಾಪ ಅವಕ್ಕೂ ಕೂಡ ಊರೊಳಗಡೆ ಬಂದರೆ ಒಂದಿಷ್ಟು ಏನಾದರೂ ತಿನ್ಲಿಕ್ಕೆ ಸಿಗುತ್ತೆ ಅಂತ ಬೆಳಗ್ಗೆ ಒಂದು ಸಾರಿ ಸಂಜೆ ಒಂದು ಸಾರಿ ಬರುತ್ತೆ. ಸೊ ಬಂದು ಸೀದಾ ಇದೇ ಗಿಡಕ್ಕೆ ಬಂದು ಕೂರೋದು. ಸೊ ನಾನು ಕ್ಯಾಮ್ರಾ ಹಿಡ್ಕೊಂಡಿರೋದು ನೋಡಿ ಹೀಗೆ ಹಿಣ್ಕಾಗ್ತಾಯಿತ್ತು ಅದು. ಅದನ್ನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ ಹಾಗೇ. ಸೊ ಇವಾಗ ಮೊದಲು ಬೇಗ ರೆಡಿಯಾಗಿ ಹೋಗಿ ಅಮ್ಮನ ಮನೇಲಿ ಏನೆಲ್ಲ ಇದೆ ಪ್ರಿಪ್ರೇಷನ್ ಅದನ್ನೆಲ್ಲ ಕೂಡ ಮಾಡ್ಕೊಳ್ಬೇಕು. ನಾಳೆನೇ ಮನೆ ಓಪ್ನಿಂಗ್ ಇದೆ ಅವ್ರದ್ದು. ಸೊ ಏನಿಲ್ಲ, ಸಿಂಪಲ್ಲಾಗಿಯೇ ಮಾಡ್ತಾ ಇದ್ದಾರೆ. ಹೇಗೆಲ್ಲ ಆಗುತ್ತೆ ಏನು ಅಂತ ನೋಡಬೇಕು. ಅದಕ್ಕೆಲ್ಲ ಏನು ತಯಾರಿ ಮಾಡೋದು ನನಗೂ ಅಷ್ಟೊಂದು ಐಡಿಯಾಸ್ ಇಲ್ಲ. ನಮ್ಮ ಮನೆ ಓಪ್ನಿಂಗ್ ಮಾಡಿದರೂ ಕೂಡ ನನಗೆ ಏನೂ ಅಷ್ಟೊಂದು ಗೊತ್ತಿರಲಿಲ್ಲ. ಮನೇಲಿ ಹಿರಿಯರು ಹೇಗೆ ಹೇಳ್ತಾರೆ ಆ ರೀತಿ ಮಾಡ್ಕೊಂಡು ಹೋಗ್ತಾಯಿತ್ತು. ನಾಲ್ಕು ಜನ ಹೇಗೆ ಮಾಡ್ತಾರೋ ಹಾಗೆ ಮಾಡಬೇಕು ಅಂತೇಳ್ಬಿಟ್ಟು. ಸೊ ಅದೇ ಥರ ಅವ್ರೇನು ಹೇಳ್ತಾರೆ ಅದನ್ನೆಲ್ಲ ನಾನು ಮಾಡ್ಕೊಂಡು ಹೋಗೋದಷ್ಟೇ.
ಹಾಯ್ ಫ್ರೆಂಡ್ಸ್, ಮಾಡ hi friends hi friends welcome back to my channel. ಇವತ್ತು ಬಂದುಬಿಟ್ಟು ನಾಳೆನೇ ಅಮ್ಮನವ್ರ ಮನೆ ಓಪ್ನಿಂಗ್ ಇದೆ. ಸೊ ಸಡನ್ನಾಗಿ ಪ್ಲ್ಯಾನ್ ಆಗಿರೋದು. ಅದಕ್ಕಾಗಿ ಮೊನ್ನೆ ಆಫೀಸ್ ಪೂಜೆ ಯಾವಾಗ ಮುಗೀತು ಆವಾಗೆ ಆಫೀಸ್ ಪೂಜೆ ಮುಗ್ದಿದ ನಂತರ ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಇದೇ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಅದಾಗಿದ ನಂತರ ಸಡನ್ನಾಗಿ ಡೇಟ್ ಫಿಕ್ಸ್ ಆಯಿತು. ಡೇಟ್ ಫಿಕ್ಸ್ ಆಗಿದ ನಂತರ ಶಾಪಿಂಗ್ ಮಾಡೋದು, ಹೊರಗಡೆ ಎಲ್ಲದು ಕೂಡ ಏನೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋದು, ಇದೇ ಇದರಲ್ಲೇ ಆಗಿಬಿಟ್ಟಿದ್ದೀವಿ. ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಗ್ತಿಲ್ಲ, ಅಪ್ಲೋಡ್ ಮಾಡಲಿಕ್ಕೂ ಕೂಡ ಟೈಮ್ ಸಿಗ್ತಿಲ್ಲ ಅದಕ್ಕೆ. ಸೊ ಇವಾಗ ನಾಳೆ ಇರೋದ್ರಿಂದ ಇವತ್ತು ರಿಲೇಷನ್ಸ್ಗೆ ಮತ್ತು ನೇಬರ್ಸ್ಗೆ ಎಲ್ರಿಗೂ ಕೂಡ ಇನ್ವೈಟ್ ಮಾಡಬೇಕಲ್ಲ.
ಹ್ಞೂ, ಬಳ್ಳಿಗೆ ಹಚ್ತೀನಿ. ಅದಕ್ಕೆ ಅಂತ ನಾನು ಇನ್ವೈಟ್ ಮಾಡಲಿಕ್ಕೆ ಅಂತ ಹೊರಟಿದ್ದೆ. ಹಾಗೆ ನಮ್ಮ ತುಂಬ ಹತ್ರದವರು ನಮ್ಮ ಫ್ಯಾಮಿಲಿಗೆ, ಅವ್ರದ್ದು ಕೂಡ ಇವತ್ತೇ ಮ್ಯಾರೇಜ್ ಇದೆ. ನಮ್ಮ ಮನೆಯವ್ರ ಫ್ರೆಂಡ್ದು ಕೂಡ ಅವ್ರದ್ದು ಏನೋ ಫಂಕ್ಷನ್ ಇದೆ. ಸೊ ಇವೆಲ್ಲ ಫಂಕ್ಷನ್ಗೂ ಅಟೆಂಡ್ ಮಾಡೋದಿದೆ. ಹಾಗಾಗಿ ಸ್ವಲ್ಪ ಇವಾಗ ಮುಗಿಸ್ಕೊಂಬಂದು ಈಗ ಫಂಕ್ಷನ್ಗೆ ಹೊರಡೋದಿದೆ. ಅದಕ್ಕಾಗಿ ಕೂತಿದ್ದೆ ಸ್ವಲ್ಪ. ನಮ್ಮ ಸಾಮಾನ್ಯ ಬಿಡ್ತಾ ಇಲ್ಲ ನಾಳೆ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು, ನಾಳೆ ಓಪನಿಂಗ್ಗೆ ಅಂತ ಹೇಳ್ಬಿಟ್ಟು ಮೆಹಂದಿ ಕೋನು ಅದೆಲ್ಲ ಸ್ವಲ್ಪ ಈಗ ಬರ್ತಾ ದಾರಿನಲ್ಲಿ ತೊಗೊಂಬಂದೆ. ಇವಾಗೇ ಹಾಕು ಅಂತ ಹಠ ಮಾಡಿ ಹಾಕ್ಸ್ಕೊಂಡು ಆಗಲೇ ಅದು ಹಾಕು ಇದು ಹಾಕು, ಅದನ್ನು ಯಾವಾಗಲೂ ಮಲಗಿದಾಗ ಅಷ್ಟೇ ಹಾಕ್ಕೋಬೇಕು, ರಾತ್ರಿ ಮಲಗಿದಾಗ ಅಂತ ಹೇಳಿದ್ದಕ್ಕೆ ನಾನು ಇವಾಗೆ ಮಕ್ಕೊತೀನಿ, ಇವಾಗೆ ಹಾಕು ಅಂತೇಳಿ ಹಾಕ್ಸ್ಕೊತಿದ್ದಾಳೆ ನಮ್ಮ ಸಾಮಾನ್ಯ ಅಲ್ಲಮ್ಮ. ಹ್ಞೂ. ಸೊ ನಮ್ಮ ಅಕ್ಕ ಧೃತಿ ಅವರು ಇವಾಗ ಬರ್ತಾ ಇದ್ದಾರೆ. ಆಮ ಈ ಕಡೆ ಕೈಗೆ ರಾತ್ರಿ ರಾತ್ರಿ ಹಚ್ಕೋಬೇಕು, ಈಗಲ್ಲ. ಈಗ ನೀನು ಅಲ್ಲಿ ಫಂಕ್ಷನಿಗೆ ಬರ್ತೇವಲ್ಲ, ಬರ್ತಡೇ ಬರ್ತಡೇಗೆ ಬರ್ತೇವಲ್ಲ, ಹಾಂ ವಲ್ಲ ಹಠ ಮಾಡಬಾರ್ದಮ್ಮ. ಅಲ್ಲಿ ಆಗಲೇ ದೊಡ್ಡಮ್ಮ ಧೃತಿ ಬರಾಕತ್ತಾರಂತ ಹೋಗುಂಬ. ಮತ್ತು ರಾತ್ರಿಗೆ ಹಚ್ಚುತ್ನಿ, ರಾತ್ರಿಗೆ ಹಠ ಮಾರಿ. ಸೊ ನಾಳೆ ಫಂಕ್ಷನ್ ಎಲ್ಲ ಏನಿರುತ್ತೆ, ಹೇಗೆಲ್ಲ ಮಾ ಆಗುತ್ತೆ ಅಂತ ನನಗೂ ಕೂಡ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ನಾವು ಮನೆ ಓಪ್ನಿಂಗ್ ಮಾಡಿದ್ದೀವಿ ಅಂದರೂ ಕೂಡ ನನಗೆ ಜಾಸ್ತಿ ಏನೂ ನೆನಪು ಇರೋದಿಲ್ಲ ಆ ಥರದ್ದೆಲ್ಲ ಫಂಕ್ಷನ್ಗಳದ್ದು. ಹಾಗೆ ಪ್ರಿಪ್ರೇಷನ್ ಕೂಡ ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಿಲ್ಲ. ನಮ್ಮ ಅಕ್ಕ ಬಂದರೆ ಅವಳೇ ಮಾಡೋದು. ಇವನ್ ನಮ್ಮ ಮನೆ ಓಪ್ನಿಂಗಿಗೂ ಕೂಡ ಅಷ್ಟೇ, ಅವಳು ಇದ್ದಿದ್ದಕ್ಕೇ ಮನೆ ಇದು ಎಲ್ಲದು ಕೂಡ ಪ್ಲ್ಯಾನ್ ಮಾಡಿ ಮಾಡಲಿಕ್ಕಾಗೋದು. ಅದಕ್ಕೆ ಹೊರಗಡೆ ಈ ಥರ ಇನ್ವೈಟ್ ಮಾಡೋದು ಅದು ಅಂದರೆ ನಾನು ಅದೊಂದು ಜಸ್ಟ್ ಮಾಡ್ಕೊಂಬರ್ತೀನಿ, ಉಳಿದಿರೋ ಕೆಲಸ ನೀವೇ ಮನೆಗೆ ಬಂದು ಮಾಡಿಕೊಡ್ರಿ ಅಂತ ಹೇಳಿದ್ದೆ. ಅವ್ರು ಬರೋವರೆಗೂ ಏನೇನಾಗುತ್ತೆ ಅದನ್ನು ಮಾಡ್ಕೊಳ್ತಾ ಇದ್ದೀನಿ ನನಗೆ ನಾನು ಕೂಡ ಸುಮ್ಮನೆ. ಚಿನ್ನಮ್ಮ ಬಿಡು, ಈಗ ಹಾಕ್ಕೋಬಾರ್ದಮ್ಮ ನೀನು. ನೋಡಿ ಫ್ರೆಂಡ್ಸ್, ಮತ್ತೆ ನಮ್ಮ ಸಾಮಾನ್ಯ ಗೆಟಪ್ ಚೇಂಜ್ ಆಯಿತು. ಎಲ್ಲಿಗೆ ಹೋಗ್ತೀಯಮ್ಮ ಮದುವೆಗ? ಬಾ ಲಾ, ಸರಿ ಸರಿ ಹೊರಗೆ ಹೋಗಮ್ ನೋಡಿ. ಲಾಕ್ ನೀನು ಹಾಕಂತೀನಿ ನೋಡಿ. ಕೀಲಿ ಕೊಡು ಫಸ್ಟ್ ಕೈಯಾಗ. ಹೊರಗೆ ಈ ಸೌಂಡ್ ಏನು ಬಲಾಟೆ ಇಲ್ಲ.
ಮನೆಗೆಲ್ಲ ನಡೆದ ಪಿಕ್ಚರ್.
ಹೌದು, ಇವತ್ತು ಫುಲ್ಲು ಏನ ಮನೆ ಮುಂದ್ಗಡೆ ಕೆಲಸ ಫುಲ್ಲು. ಈ ಸೌಂಡಿಗೆ ಇವತ್ತು ಮನೆಗಿಲ್ಲ ಅಂದ್ರೆ ನಡೀತದ. ಬಾಚಿನಿ, ನೀನು ಇದನ್ನ ಹಾಕೋ ಬಾ, ಚಪ್ಪಲ್. ಬರ್ತೀವಲ್ಲ? ಈ ಕಡೆ ತಿರುಗು. ಕುಂಕ ಹಚ್ಚಿಲ್ಲ ನಿನಗೆ ಬಪ್ಪ.
ಸೊ ಈಗ ಅಕ್ಕ ಮತ್ತು ಭಾವ ಅವರು ಕೂಡ ಊರಿಂದ ಬಂದರು. ಬಂದಿದ ನಂತರ ಇವಾಗ ಎಲ್ಲ ಹೊರಗಡೆ ಏನೆಲ್ಲ ತರೋದಿತ್ತು ಅದೆಲ್ಲ ನಮ್ಮ ತಮ್ಮ ಎಲ್ಲರೂ ಸೇರಿ ತರ್ತಾಯಿದ್ರು. ಅದಕ್ಕೆ ಏನೆಲ್ಲ ರೆಡಿ ಮಾಡೋದು ಅದೆಲ್ಲ ಬೇಕಲ್ವ, ಪೂಜೆಗೆ ಬೇಕಾಗಿರೋದು, ಮನೆಗೆ ಡೆಕೋರೇಷನ್ಗೆ ಬೇಕಾಗಿರೋದು ಎಲ್ಲದೂ ಕೂಡ ತರೋದಕ್ಕೆ ಅವರು ಕೂಡ ಓಡಾಡ್ತಾಯಿದ್ರು. ನಾವು ಕೂಡ ಈ ಕಡೆ ಇಬ್ಬರು ಸೇರಿಬಿಟ್ಟು ಸ್ವಲ್ಪ ನೇಬರ್ಸ್ಗೆಲ್ಲದು ಕೂಡ ಮತ್ತು ರಿಲೇಷನ್ಸು ಎಲ್ರಿಗೂ ಕೂಡ ಹೋಗಿ ಇನ್ವೈಟ್ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಆಲ್ರೆಡಿ ಹೋಗಿ ದೂರ ಇರೋ ಮನೆಗೆ ಬೈಕ್ ಮೇಲೇ ಅಪ್ಪಾಜಿನ ಕರ್ಕೊಂಡೋಗಿ ಹೇಳಿ ಬಂದಿದ್ದಾಗಿತ್ತು. ಬಟ್ ನಮ್ಮ ಏರಿಯಾನಲ್ಲಿರುವಂಥ ಎಲ್ಲ ಜನರಿಗೂ ಕೂಡ ಹೋಗಿ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಇವಾಗ ಅಕ್ಕ ನಾನು ಇಬ್ಬರು ಕೂಡ ರೆಡಿ ಆಗ್ತಾಯಿದ್ದೀವಿ. ಸೊ ರೆಡಿ ಆಗಿ ಮೊದಲು ಹೋಗಿ ಹೇಳ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಈಗ ನಮ್ಮ ಮನೆಯಲ್ಲಿ ತುಂಬ ದೊಡ್ಡದಾಗಿ ನಡೀತಾ ಇರೋದು ಅಂತಂದರೆ ಇದೇ, ಮತ್ತು ತುಂಬ ದಿನಗಳ ನಂತರ ನಡೀತಾ ಇರೋದು. ಅದಕ್ಕೆ ಸ್ವಲ್ಪ ಜಾಸ್ತಿ ಜನನೇ ಇನ್ವೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಸಿಂಪಲ್ಲಾಗಿ ನಡೆದಿರೋದು ಅಂತಂದರೆ ಇಷ್ಟು ದಿನಗಳವರೆಗೂ ಕೂಡ ನಮ್ಮ ಮಕ್ಕಳ ಒಂದು ನಾಮಕರಣ ಶಾಸ್ತ್ರ ಅವುಗಳಷ್ಟೇ ತವ್ರ ಮನೆಯಲ್ಲಿ ಮಾಡೋದಲ್ವ. ಸೊ ಆವಾಗಷ್ಟೇ ಸಿಂಪಲ್ಲಾಗಿ ಮಾಡಿರೋದು. ಇವನ್ ನಮ್ಮ ಸಾತ್ವಿಕಂದು ಅವನು ಫಸ್ಟ್ ಮಗ ಅಂತೇಳ್ಬಿಟ್ಟು ಅವನದು ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಿತ್ತು, ತುಂಬ ಜನನ ಕರೆದಿತ್ತು. ಬಟ್ ಅದಾಗಿದ ನಂತರ ಸಮನ್ವಿದು ಸ್ವಲ್ಪನೇ ಸಿಂಪಲ್ಲಾಗಿ ಮಾಡಿತ್ತು ಅವಳದು ಕೂಡ. ಆ ಟೈಮಲ್ಲಿ ಏನೋ ಸ್ವಲ್ಪ ತೊಂದರೆ ಆಯಿತು ಅಂತೇಳ್ಬಿಟ್ಟು. ಸೊ ಹಾಗಾಗಿ ಇವಾಗ ಮತ್ತೆ ನಡೀತಾ ಇರೋದು ದೊಡ್ಡ ಪ್ರೋಗ್ರಾಮ್ ನಮ್ಮ ಮನೆಯಲ್ಲಿ ನಡೀತಾ ಇರೋದು, ನಮ್ಮ ಮದುವೆ ಆಗಿದ ನಂತರ ನಡೀತಾ ಇರೋವಂಥದ್ದು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ತುಂಬ ಜಾಸ್ತಿ ಜನ ಜಾಸ್ತಿಯಾಗಿಯೇ ಹೇಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವಿಬ್ಬರೇ ಸುತ್ತಾಡ್ಕೊಂಬರೋಷ್ಟರಲ್ಲಿ ಸಾಕಾಗುತ್ತಪ್ಪ ಅಂತ ನಾವು ಅದನ್ನೇ ಯೋಚನೆ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಇವತ್ತು ಕ್ಲಾಸ್ ಕೂಡ ರಜೆ ಮಾಡಿಬಿಟ್ರೆ ಆಯಿತು ಅಂತ ಫೈನಲ್ ಆಗಿ ಡಿಸಿಷನ್ ಮಾಡಿಕೊಂಡೆ. ಅಲ್ಲಿವರೆಗೂ ಕೂಡ ನಾನು ಡಿಸಿಷನ್ ಮಾಡಿರಲಿಲ್ಲ, ಕ್ಲಾಸ್ ತೊಗೊಳ್ಬೇಕು ಅನ್ನೋ ಒಂದು ಥಾಟಲ್ಲೇ ಇದ್ದೆ. ಬಟ್ ಆ ಟೈಮಲ್ಲಿ ಆಗಲಿಲ್ಲ. ಅದಕ್ಕೋಸ್ಕರ ಸಡನ್ನಾಗಿ ಈ ಟೈಮಲ್ಲಿ ಮಾತ್ರ ಆಗಲ್ಲ, ತುಂಬ ಕೆಲಸ ಇದೆ, ಕೆಲಸ ಇಟ್ಕೊಂಡು ನಾನು ಕ್ಲಾಸ್ ತೊಗೊಳ್ತಾ ಕೂತ್ಕೊಂಡ್ರೆ ಸರಿ ಇರಲ್ಲ, ಇವನ್ ಅವ್ರಿಗೂ ಕೂಡ ಬೇಜಾರು ಮಾಡ್ದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಕೊಂಡೆ. ಇವಾಗ ಅದ್ರ ಜೊತೆಗೇ ಇನ್ನೂ ಒಂದು ವಿಶೇಷವಾಗಿ ಎಲ್ಲರೂ ಡಿಸೈಡ್ ಮಾಡಿಕೊಂಡು ಅಪ್ಪ ಅಮ್ಮಂದು ಷಷ್ಠಿ ಪೂರ್ತಿ ಕೂಡ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದನ್ನು ಎಲ್ಲರೂ ಸೇರಿ ಡಿಸ್ಕಸ್ ಮಾಡ್ತಾಯಿದ್ವಿ. ನಮ್ಮ ತಮ್ಮಗೂ ಕೂಡ ಅಕ್ಕ ನಾವು ಹೇಳ್ತಾ ಇದ್ವಿ, ಅದನ್ನು ಕೂಡ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಅದನ್ನೆಲ್ಲ ಮಾತಾಡಿಕೊಂಡು ಫೈನಲ್ ಮಾಡಿಕೊಂಡು ಅದನ್ನು ಕೂಡ ನಾಳೆ ಪೂಜೆ ಮಾಡುವಂಥ ಸ್ವಾಮಿಗಳಿಗೆ ಹೇಳಿದರೆ ಅದನ್ನು ಕೂಡ ಆಗುತ್ತೆ ಅಂತ ಎಲ್ಲ ಡಿಸೈಡ್ ಮಾಡಿಕೊಂಡು ಮತ್ತು ಯಾರ್ಯಾರ ಮನೆಗೆ ಇನ್ವೈಟ್ ಮಾಡೋದು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತಿಳ್ಕೊಂಡು ಈಗ ನಾವು ಫೈನಲ್ ಆಗಿ ಹೊರಡ್ತಾ ಇದ್ದೀವಿ ಇಬ್ಬರು ಕೂಡ. ಸೊ ಹಾಗೆ ಮನೆಯಲ್ಲಿ ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲ ಹೊರಗಡೆಯಿಂದ ಹೇಳ್ಕೊಂಡು ಬಂದು ಬರೋದಂತೂ ಆಯಿತು ಫೈನಲ್ ಆಗಿ. ಸೊ ಎಲ್ಲ ಹೇಳ್ಕೊಂಡು ಬರೋಷ್ಟರಲ್ಲಿ ನಾವು ಮೊದಲೆಲ್ಲ ಇದ್ದಂಥ ಏರಿಯಾ, ಓಡಾಡ್ದಂಥ ಏರಿಯಾ, ನಾನು ನಮ್ಮಕ್ಕ ಇಬ್ಬರು ಕೂಡ ಅದನ್ನೆಲ್ಲ ನೆನೆಸ್ಕೊಂಡು ಒಂಥರ ಆ ಮೆಮೊರಿ ಎಲ್ಲ ಹೇಗಿತ್ತು ಅಂತಂದರೆ ಫುಲ್ಲು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲದು ಕೂಡ ನಮಗೆ ನೆನಪಿಗೆ ಬಂದೋಯ್ತು ಒಂದು ಸರಿ. ನಮ್ಮಕ್ಕ ಅವಳಿಗೆ ಸ್ವಲ್ಪ ಇಂಥದ್ದೆಲ್ಲ ಭಾಳ ಖುಷಿ ಅವಳಿಗೆ. ಅವಳೆಲ್ಲ ದಾರಿಯಲ್ಲಿ ಹೇಳ್ಕೊಳ್ತಾ ಬರ್ತಾಯಿದ್ಲು, ನಾನು ಇಲ್ಲಿ ಓಡಾಡಿದ್ದೆ, ನಾನು ಸಣ್ಣವಳಿದ್ದಾಗ ಅವ್ರ ಜೊತೆ ಆಟ ಆಡಿದ್ದೆ, ಈ ಜಾಗದಲ್ಲಿ ಕೂತ್ಕೋತಿದ್ದೆ, ಈ ಜಾಗದಲ್ಲಿ ಕೂತ್ಕೊಂಡು ಆ ರೀತಿ ಮಾಡಿದೆ, ಈ ರೀತಿ ಮಾಡಿದೆ ಅಂತ ಅವಳಂತೂ ಫುಲ್ ಖುಷಿಯಾಗಿ ಹೇಳ್ತಾ ಇದ್ಲು. ನನಗೆ ಅಷ್ಟೊಂದು ಈ ಥರ ಮೆಮೊರೀಸ್ ಅಂತ ಆಯಿತು, ಬೇರೆ ಏನೇ ಆಯಿತು ಅಷ್ಟೊಂದು ನಾನು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಲ್ಲ, ಫೀಲ್ ಕೂಡ ಮಾಡಲ್ಲ. ಬಟ್ ಅವಳು ಮಾತ್ರ ಇಂಥದ್ದೆಲ್ಲ ತುಂಬಾ ಜಾಸ್ತಿ. ಸೊ ಫೈನಲ್ ಆಗಿ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದ ನಂತರ ಡೆಕೋರೇಷನ್ ಈ ರೀತಿ ಆಗಿತ್ತು. ಸೊ ಲೈಟಿಂಗ್ಸ್ ಈ ರೀತಿ ಹಾಕಿದ್ದಾರೆ. ಒಳಗಡೆ ಇನ್ನು ಮಾವಿನ ತೋರಣ ಕಟ್ಟೋದಾಗಿರ್ಬೋದು, ಹಾಗೆ ಚೆಂಡು ಹೂವಿನ ತೋರಣ ಕಟ್ಟೋದು, ಅದೆಲ್ಲ ಸೆಕ್ಷನ್ ಸ್ವಲ್ಪ ನಮ್ಮ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದು. ನಮ್ಮ ಬಸು ನೋಡಿರ್ಬೋದು ನೀವು ನನ್ನ ವೀಡಿಯೋಸಲ್ಲಿ. ಈಗ ಹೂವು ಎಲ್ಲ ಕಟ್ತಾ ಇದ್ನಲ್ವ ಅವನೇನೆ, ನಮ್ಮ ತಮ್ಮನೇ. ಸೊ ಅವನು ಸ್ವಲ್ಪ ಇಂಥದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಅವನು, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡೋದು ಅವನೇ. ಸೊ ಆ ಸೆಕ್ಷನಿಗೆ ಅವನಿಗೆ ಬಿಟ್ಬಿಡ್ತೀವಿ, ಅದನ್ನು ನೀನೇ ಮಾಡ್ಕೊಳ್ಬೇಕಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಬೇಕಿರೋದೆಲ್ಲ ಏನೇ ಬೇಕಿರುತ್ತೆ ಹೆಲ್ಪ್ ಅದನ್ನು ಮಾಡಿಕೊಡ್ತೀವಿ. ಸೊ ಈ ಕಡೆ ಮೇಲೆ ಎಲ್ಲ ಇದೆಲ್ಲ ತಯಾರಿ ನಡೆಸಿದರೆ ನಾವಿಷ್ಟು ಹೊತ್ತು ಕೂಡ ಹೊರಗಡೆ ಹೋಗಿ ಎಲ್ಲರನ್ನು ಇನ್ವೈಟ್ ಮಾಡಿ ಬರೋವರೆಗೂ ಕೂಡ ನಮ್ಮ ಮಕ್ಕಳು ಮೂವರು ಕೂಡ ತಾತನ ಜೊತೆ ಆಟ ಆಡ್ಕೊಂಡೇ ಇದ್ದರು. ತಾತ ಒಬ್ರು ಇದ್ಬಿಟ್ರೆ ಸಾಕು ನಮ್ಮ ಮಕ್ಕಳಿಗೆ, ಬೇರೆ ಯಾರೂ ಬೇಡ. ಆ ರೀತಿ ಅವರು ಆಟ ಆಡ್ಕೊಂಡಿದ್ರು. ಎಲ್ಲಿ ನಮ್ಮ ಹಿಂದೆ ಬಂದುಬಿಟ್ರೆ ಅವ್ರನ್ನ ಹಿಡ್ಕೊಂಡು ಎಲ್ಲ ಕೆಲಸ ನಿಂತೋಗುತ್ತೆ ಅಂತ ಭಯ ಪಟ್ಕೊಂಡಿದ್ವಿ. ಬಟ್ ಎಷ್ಟು ನಾವು ಫೋರ್ ಓ ಕ್ಲಾಕಿಗೆ ಹೋದರೆ ಸೆವೆನ್ವರೆಗೂ ಕೂಡ ಹೊರ್ಗಡೆನೇ ಇದ್ದೀವಿ. ಸೊ ಆದರೂ ಕೂಡ ಮಕ್ಕಳು ಒಂದು ಸ್ವಲ್ಪ ಕೂಡ ಕೇಳಿಲ್ಲ, ಅಷ್ಟು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ದಾರೆ. ಮನೇಲಿ ಏನೇ ಫಂಕ್ಷನ್ ಅಂದರೆ ನಮಗಷ್ಟೇ ಅಲ್ಲ, ಆ ಮಕ್ಳಿಗೂ ಕೂಡ ಆ ಒಂದು ಖುಷಿ ಇದ್ದೇ ಇರುತ್ತಲ್ವ. ಸೊ ಆ ಖುಷಿಗೆ ಅವ್ರು ಕೇಳೇ ಇಲ್ಲ, ನೆನೆಸ್ಕೊಂಡು ಕೂಡ ಇಲ್ಲ. ಸೊ ಫೈನಲ್ ಆಗಿ ಮನೆ ಡೆಕೋರೇಷನ್ನು ಈ ರೀತಿ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಇಂಟೀರಿಯರ್ ಡಿಸೈನ್ ಕೂಡ ಆಗಿದೆ. ಕೆಲವೊಂದಿಷ್ಟು ಮಾತ್ರ ಬ್ಯಾಲೆನ್ಸ್ ಇತ್ತು. ಸೊ ಯಾವಾಗಲೂ ಫುಲ್ಲು ಮನೆ ಓಪ್ನಿಂಗ್ ಮಾಡೋದಕ್ಕೂ ಮುಂಚೆ ಎಲ್ಲದು ಕಂಪ್ಲೀಟಾಗಿ ಮುಗ್ದಿರಬಾರ್ದು, ಏನಾದರೂ ಬ್ಯಾಲೆನ್ಸ್ ಇರಲೇಬೇಕು ಅಂತ ಹೇಳ್ತಾರೆ. ಅದೇ ರೀತಿಯೇ ಆಗೋಗಿತ್ತು. ಸೊ ಆ ರೀತಿ ಕೆಲವೊಂದಿಷ್ಟು ಮಾತ್ರ ಟಚಪ್ ಮಾಡೋದಿತ್ತು. ಉಳಿದಿರೋದು ನೋಡಿ ಹೊರ್ಗಡೆ ಈ ರೀತಿ ಜಸ್ಟು ಒಂಥರ ಶೆಡ್ ಹಾಕಿದ್ದಾರೆ. ಅದರಲ್ಲಿ ಈ ರೀತಿ ಏನು ಲೈಟಿಂಗ್ಸು ಜೊತೆಗೇ ಒಂದು ಸ್ವಲ್ಪ ಪಾಟ್ಗಳೆಲ್ಲ ಹಾಕಿರೋದು ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ಇದು ಟೋಟಲಾಗಿ ನಮ್ಮದು ಮನೆಯದು ಲುಕ್ ಈ ರೀತಿ ಕಾಣಿಸ್ತಾ ಇತ್ತು. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಹೊರಗಡೆ ಪಾರ್ಕಿಂಗ್ ಲೈಟ್ ಥರನೂ ಕೂಡ ಹಾಕಿರೋದು ತುಂಬಾ ಲುಕ್ ಕೊಡ್ತಾ ಇತ್ತು. ಸೊ ಒಳಗಡೆ ಸಿಂಗಲ್ ಆಗಿ ಒಂದು ರೂಮ್ ಇರುವಂಥದ್ದು, ಟೋಟಲ್ ಆಗಿ ಒಂದು ದೊಡ್ಡ ಹಾಲ್ ಥರ ಇರೋದಕ್ಕೆ ತುಂಬ ದೊಡ್ಡದಾಗಿ ಇರಲಿ ಅಂತಲೇ ಆ ರೀತಿ ಮಾಡ್ಕೊಂಡಿರೋದು. ಸೊ ಈಗ ಇನ್ನೂ ಸ್ವಲ್ಪ ಡೆಕೋರೇಷನ್ ನಮ್ಮ ಬಸ್ಸು ಇನ್ನೂ ಮಾಡ್ತಾನೇ ಇದ್ದ. ಅವನಿಗೆ ಹೂವು ಮತ್ತು ಎಲ್ಲದು ಇನ್ನೂ ಉಳ್ದಂಗೆಲ್ಲ ಇನ್ನೂ ಡಿಸೈನ್ಸ್ ಮಾಡ್ಬೋದು, ಇನ್ನೂ ಏನಾದರೂ ವೆರೈಟಿಯಾಗಿ ಪ್ಲ್ಯಾನ್ ಮಾಡ್ಬೋದು ಅಂತ ಹಂಗೆ ಮಾಡ್ತಾನೇ ಇದ್ದ ಅವನು. ಕಂಪ್ಲೀಟಾಗಿ ಮುಗ್ದಿದ್ರು ಕೂಡ. ಸೊ ಯಾವುದ್ಯಾವುದು ಎಲ್ಲೆಲ್ಲಿ ಹಾಕೋದು ಅಂತ ನೋಡಿಕೊಂಡು ಹಾಕ್ತಾಯಿದ್ರು. ಸೊ ಹೀಗೆ ಈ ರೀತಿ ಪ್ರಿಪ್ರೇಷನ್ ಅಂತೂ ಇವತ್ತು ನಡೆದಿದೆ. ಇನ್ನು ಏನೆಲ್ಲ ಮಾಡ್ಕೊಳ್ಳೋದು ಬ್ಯಾಲೆನ್ಸ್ ಇದೆ ಅದೆಲ್ಲ ಕೂಡ ಅಮ್ಮ ಮನೆಯಲ್ಲಿ ನಾಳೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು ಅದೆಲ್ಲ ಕೂಡ ಮಾಡ್ಕೊಳ್ತಾಯಿದ್ರು. ನಾವು ಮಾತ್ರ ನನಗೆ ಜಾಸ್ತಿ ಈಗ ನಾವು ಕೂಡ ಮನೆ ಅಲ್ಲೇ ಊರಲ್ಲೇ ಇರೋದ್ರಿಂದ ಹೇಗಾಗ್ಬಿಡುತ್ತೆ ನಮಗೆ ಅಂತಂದರೆ, ಈ ಮನೆ ಜವಾಬ್ದಾರಿ ಈ ಮನೆ ಜವಾಬ್ದಾರಿ ಎರಡೂ ಕೂಡ ಬಿದ್ದಾಗ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಮನೆಗೂ ಹೋಗಿ ನಮ್ಮ ಮನೆಯದು ಕೆಲಸ ಮುಗಿಸ್ಕೋಬೇಕು, ಈ ಕಡೆ ಬಂದರೆ ಈ ಕಡೆದು ಕೆಲಸ ಮುಗಿಸ್ಬೇಕು, ಹಾಗಾಗ್ಬಿಡುತ್ತೆ. ಉಳಿದಿರೋದು ಮನೆಯಲ್ಲಿ ಮಾಡ್ಕೊಳ್ಳೋ ಕೆಲಸ ಅಮ್ಮ ಎಲ್ಲ ಮಾಡ್ಕೊಳ್ತಾನೆ ಇದ್ದರು. ಇವನ್ ಅಕ್ಕ ಕೂಡ ಬಂದಿರೋದ್ರಿಂದ ಅವಳೇ ಮಾಡ್ಕೊಳ್ತಾ ಇದ್ಲು. ಇದೆಲ್ಲ ಮೇಲಿನ ಕೆಲಸ ಏನೇನಿತ್ತು ಅದೆಲ್ಲ ಮಾಡಿಬಿಟ್ಟು ನಾನು ಕೂಡ ಸ್ವಲ್ಪ ನಮ್ಮ ಮನೆಗೂ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಬರೋದಿತ್ತು. ನಾಳೆ ಬೇರೆ ಸೋಮವಾರ. ಸೋಮವಾರದ ದಿನ ನಾವು ಮನೆಯಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು, ಮನೆ ತೊಳೆದ್ಕೊಳ್ಳೋದು ಅದೆಲ್ಲ ಇರುತ್ತಲ್ವ, ಅದನ್ನು ಅಡ್ವಾನ್ಸಾಗಿ ನೈಟ್ ಮಾಡಿಬಿಟ್ರೆ ಬೆಳಗ್ಗೆ ಬೇಗ ಎದ್ದು ಬೇಗನೆ ಹೊರಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೆಲ್ಲ ಸ್ವಲ್ಪ ಎಲ್ಲ ಆಲ್ಮೋಸ್ಟು ಡೆಕೋರೇಷನ್ ಕೆಲಸ ಮುಗ್ದಿದ ನಂತರ ಮನೆಗೆ ಹೊರಡಬೇಕಾಗಿತ್ತು ಅಂತ ಅಂದ್ಕೊಂಡ್ವಿ. ಸೊ ಈ ರೀತಿ ಇದೆ. ಇದೆಲ್ಲ ಸಾಧ್ಯವಾದರೆ ಒಂದ್ಸರಿ ಕಂಪ್ಲೀಟಾಗಿ ಹೋಮ್ ಟೂರ್ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಮಗೆ ಮೆಮೊರೇಬಲ್ ಆಗಿರುತ್ತಲ್ವ ಅನ್ನೋ ಕಾರಣಕ್ಕಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ, ಹೋಮ್ ಟೂರ್ ಬೇಕು ಅಂತ ಅನಿಸಿದರೆ. ಏನೆಲ್ಲ ಇಂಟೀರಿಯರ್ ಡಿಸೈನು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ, ಏನೆಲ್ಲ ಟಚಪ್ ಕೊಟ್ಟಿದ್ದಾರೆ ಅದೆಲ್ಲದು ಕೂಡ ಸ್ವಲ್ಪ ಸಾಧ್ಯವಾದಷ್ಟು ಡೀಟೇಲಾಗಿ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಆ ಟೈಮ್ ಕೂಡ ಆದಷ್ಟು ಬೇಗ ಬರಲಿ ಅಂತ ಕಾಯ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಒಂದು ವೀಡಿಯೋ ಕಂಟೆಂಟ್ ಇಟ್ಕೊಂಡು ಅದನ್ನು ಅಪ್ಲೋಡ್ ಮಾಡೋದು ಅಂತಂದರೆ ತುಂಬಾ ಪ್ರಿಪ್ರೇಷನ್ ಬೇಕು, ತುಂಬಾ ಪ್ಲ್ಯಾನಿಂಗ್ಸ್ ಬೇಕು. ಅದಕ್ಕೋಸ್ಕರ ಪ್ಲ್ಯಾನಿಂಗ್ಸ್ ಕೂಡ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೋಟಲಾಗಿ ಮನೆ ಓಪ್ನಿಂಗು ಇದು ಡೇಟೇ ನಮಗೆ ಸಡನ್ನಾಗಿ ಪ್ಲ್ಯಾನ್ ಆಗಿರೋದು. ಇನ್ನೂ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ಬೋದಿತ್ತು. ಬಟ್ ಏನು ಅಂತಂದರೆ ಮುಂದೆ ಮುಹೂರ್ತಗಳು ಇರಲಿಲ್ಲ, ತುಂಬ ದಿನ ಡಿಲೇ ಮಾಡೋದಕ್ಕೂ ಕೂಡ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕಾಯ್ತು. ಇದೇ ಒಂದು ಮುಹೂರ್ತದಲ್ಲಿ ಹೇಗೋ ಅಪ್ಪ ಅಮ್ಮಂದು ಸ್ವಲ್ಪ ಷಷ್ಠಿ ಪೂರ್ತಿ ಒಂದು ಮಾಡೋ ಆಸೆ ಇತ್ತು. ಅವರ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಮಾಡಬೇಕು ಅನ್ನೋದಿತ್ತು. ಆ ಟೈಮಲ್ಲಿ ಕೂಡ ಏನೋ ಅಡೆತಡೆ ಬಂತು, ಮಾಡಲಿಕ್ಕಾಗಲಿಲ್ಲ. ಅಟ್ಲೀಸ್ಟ್ ಇದನ್ನಾದರೂ ಕಂಪ್ಲೀಟಾಗಿ ಮಾಡೋಣ ಅಂತ ಅದೊಂದು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ. ಹೇಗಾಗುತ್ತೋ ಏನೋ ನಾಳೆ ದಿನ ನೋಡುವಂತ್ರಿ. ಅದೆಲ್ಲ ಕೂಡ ನಿಮ್ಮ ಜೊತೆ ಕಂಪ್ಲೀಟಾಗಿ ನಾನು ಆದಷ್ಟು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅವೆಲ್ಲ ಸ್ವೀಟ್ ಮೆಮೊರೀಸು, ನಾವು ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲೈಫ್ ಟೈಮಲ್ಲಿ ಉಳಿದಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ಇನ್ನು ನಾವು ಈ ಕಡೆ ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಮನೆಯಲ್ಲಿ ದೀಪ ಹಚ್ಚೋದು, ದೇವ್ರ ಮುಂದೆ ದೀಪ ಹಚ್ಚಿದ ನಂತರ ಇನ್ನೂ ಬ್ಯಾಲೆನ್ಸ್ ಇರೋವಂಥ ಕೆಲಸ, ಮತ್ತು ಮನೆ ತೊಳೆದ್ಕೊಳ್ಳೋದು ಎಲ್ಲದೂ ಕೂಡ ಇವಾಗೆ ಮಾಡ್ಕೊಂಬಿಟ್ರೆ ಆಯಿತು ಅಂತ ಈ ಕಡೆ ಕೂಡ ಬಂದ್ವಿ.
ಇವು ನಾಳೆ ನನ್ನ ಹಾಕೊಳ್ಳೋ ಡ್ರೆಸ್ ರೀ.
ಈವನ್ ಮಕ್ಕಳ ಡ್ರೆಸ್ಸು ರೆಡಿ ಮಾಡ್ಕೊಳ್ಳೋದು, ನಮ್ಮ ಡ್ರೆಸ್ ರೆಡಿ ಮಾಡ್ಕೊಳ್ಳೋದು, ಇದು ನನ್ನ ಸ್ಯಾರೀಸ್ ನಾಳೆ ಹಾಕ್ಕೊಳ್ಳೋದು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ.
ನಿಮ್ಮ ರೀ ನಾಳೆ ಯಾವ ಹಾಕೊಂತೀರಿ ಡ್ರೆಸ್?
ಅದ್ರ ಜೊತೆ ಮಕ್ಕಳದ್ದು ಕೂಡ ಡ್ರೆಸ್ಸಸ್ಸು ಎಲ್ಲದು ಕೂಡ ಮನೆ ಓಪ್ನಿಂಗಿಗೆ ಅಂತ ತೊಗೊಂಡಿರೋದು ಅದು ಕೂಡ ಇಲ್ಲೇ ಇತ್ತು.
ಹಾಂ ರೀ.
ಅವೆಲ್ಲ ಕೂಡ ರೆಡಿ ಮಾಡ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ಬಂದ್ವಿ ಮತ್ತೆ ಒಂದು ರೌಂಡು. ಸೊ ಎಲ್ಲದು ಮುಗಿಸಿ ಒಂದಿಷ್ಟು ಐಟಮ್ಸ್ಗಳು ಬೇರೆ ಬೇರೆ ಪೂಜೆಗೆ ಬೇಕಾಗಿರೋದು ಸಾಮಾನುಗಳು ಎಲ್ಲ ತೊಗೊಂಡು ಹೋಗೋದಿತ್ತು. ಅವೆಲ್ಲ ತೊಗೊಂಡು ಹೋಗಬೇಕು ಅಂತ ರೆಡಿ ಮಾಡ್ಕೊಂಡ್ವಿ. ಸೊ ಇವಾಗ ಬಂದುಬಿಟ್ಟು ಏಯ್ಟ್ ಓ ಕ್ಲಾಕ್ ಆಗಿದೆ. ಇದು ನಮ್ಮ ಸಾತ್ವಿದು ನೋಡಿರಿ, ಅವನಿಗೆ ಕೋಟ್ ಅಂತ ಹೇಳ್ತಾ ಇದ್ದ. ಸೊ ಇದೇ ಥರ ಬೇಕು ಬೇಕು ಅಂತ ತುಂಬ ಸಾರಿ ಹೇಳ್ತಿದ್ದ. ಅವನಿಗೆ ಬರ್ಡೇಗೆ ಅಂತ ತೊಗೊಂಡಿದ್ದೀವಿ ಒಂದು ಸಾರಿ, ಮತ್ತು ನೆಕ್ಸ್ಟು ಆ ಥರ ಸಿಗಲೇ ಇಲ್ಲ. ಅದೇ ಥರ ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ದ. ಅಪ್ಪಾಜಿಗೆ ಅವನೇನು ಇಷ್ಟಪಡ್ತಾನೋ ಅದನ್ನೇ ಕೊಡಿಸ್ಬೇಕು, ಅದಕ್ಕೋಸ್ಕರ ಸಾತು ಯಾವ್ದು ಕೇಳ್ತಾನೆ ಅದೇ ಇರಲಿ ಅಂತ ಹೇಳ್ಬಿಟ್ಟು ಅವ್ರು ಅದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ನಾಳೆ ಹೇಗೆ ಕಾಣಿಸ್ತಾನೆ ನೋಡಬೇಕು ನನ್ನ ಮಗ ಆ ಡ್ರೆಸ್ಸಲ್ಲಿ. ಸೊ ನಾಳೆ ದಿನ ಹೇಗೆ ಕಳೆಯುತ್ತೆ ಅಂತ ನಮಗೂ ಕೂಡ ತುಂಬ ಕ್ಯೂರಿಯಾಸಿಟಿ ಇದೆ. ಬನ್ನಿ, ದಿನ ಹೇಗೆ ಹೋಗುತ್ತೆ ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಪ್ರಿಪ್ರೇಷನ್ ಹೇಗಿತ್ತು, ಹೇಗೆಲ್ಲ ಮಾಡ್ಕೊಂಡ್ವಿ ನಾವು ಕೂಡ ಗಡಿಬಿಡಿಯಾಗಿ ಅಂತ ತೋರಿಸಿದ್ದೀನಿ. ಸೊ ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಫೈನಲ್ ಆಗಿ ಈ ರೀತಿ ಲುಕ್ ಬಂದಿದೆ. ಈಗ ಮಕ್ಕಳು ಕೂಡ ಊಟ ಮಾಡಿಸ್ಬೇಕು, ಅವ್ರಿಗೆ ಊಟ ಮಾಡಿಸ್ಕೊಂಡು ಆರಾಮಾಗಿ ಸ್ವಲ್ಪ ಮಕ್ಕೊಂಡ್ರೆ ನಮಗೂ ಕೂಡ ಬೆಳಗ್ಗೆ ಬೇಗ ಎದ್ದು ಬಂದು ಪೂಜೆಗೆ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಗ ಊಟ ಮಾಡಿಸ್ಬೇಕು ಅಂತ ಬಂದ್ವಿ. ಸೊ ಒಳಗಡೆ ಅಷ್ಟೊತ್ತಿಗೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡುವಂಥ ಸ್ವಾಮಿಯವರು ಬಂದಿದ್ದರು, ಅವರು ಕೂಡ ಬಂದಿದ್ದರು. ಅವ್ರಿಗೆ ಬೇಕಾದಂಥ ಸಾಮಾನುಗಳನ್ನು ತಂದು ಕೊಡೋದು, ಅದೆಲ್ಲ ರೆಡಿ ಮಾಡೋದಕ್ಕೆ ಏನೆಲ್ಲ ಬೇಕು ಅದೆಲ್ಲ ಮಾಡೋದು ಕೂಡ ಆಯಿತು. ಈ ರೀತಿ ಅವರು ಕೂಡ ಅಲಂಕಾರ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ರೆಡಿ ಮಾಡಿಟ್ಟರೆ ಈ ನವಗ್ರಹ ಪೂಜೆ ಆಗಿರ್ಬೋದು, ಪಾರ್ವತಿ ಪರಮೇಶ್ವರ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಅದು ಕೂಡ ಪೂಜೆ ಮಾಡೋದು ಎಲ್ಲದೂ ಕೂಡ ಅವರು ಮಾಡ್ಕೊಂಡಿದ್ರು ಸಾಧ್ಯವಾದಷ್ಟು. ಅವರು ಕೂಡ ಬೆಳಗ್ಗೆ ಬಂದು ಪೂಜೆ ಮಾಡೋದಿತ್ತಲ್ವ, ಅವರು ಬಂದು ಹೇಳ್ತಾಯಿದ್ರು ಈ ರೀತಿ ಪೂಜೆ ಎಲ್ಲ ಇರುತ್ತೆ, ಆ ಪೂಜೆಗೆ ಈ ಈ ರೀತಿ ನೀವು ರೆಡಿ ಆಗಿರಬೇಕು, ಇವೆಲ್ಲ ಕಾರ್ಯಕ್ರಮಗಳು ಮೊದಲು ಮಾಡಬೇಕು ಅಂತೆಲ್ಲ ಎಲ್ಲದೂ ಕೂಡ ಅವರು ಡೀಟೇಲಾಗಿ ಹೇಳ್ತಾಯಿದ್ರು. ಸೊ ಅದೆಲ್ಲನೂ ಕೇಳಿಕೊಂಡು ಅದೇ ಪ್ರಕಾರ ನಾವು ಕೂಡ ರೆಡಿ ಆಗಬೇಕಲ್ವ. ಸೊ ಅದಕ್ಕೋಸ್ಕರ ಇಲ್ಲಿ ಕೂಡ ತುಂಬ ಚೆನ್ನಾಗಿಯೇ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಇವಾಗ ಎಲ್ಲರೂ ಸೇರಿ ಊಟ ಮಾಡಿಕೊಂಡು ನಾವು ಮನೆಗೆ ಹೋಗಿ ಅಲ್ಲಿ ಮಲಗಿದರೆ ಒಳ್ಳೆಯದು, ಇಲ್ಲಿ ಸ್ವಲ್ಪ ಬೆಳಗ್ಗೆ ಬೇಗ ಇದ್ದರೆ ಮಕ್ಕಳು ನಿದ್ದೆ ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thanks for watching.